ನಮಸ್ಕಾರ ಎಲ್ರಿಗೂ. ನಾವು ಹಿಂದಿನ ವಿಡಿಯೋದೆಲ್ಲ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೆ ನಾನು ನಿಮಗೆ, ರಾಜ್ಯ ಸರ್ಕಾರದ ಮೇಲೆ ನಂಬಿಕೆ ಇಡಿ, ಹಣ ಬಂದೇ ಬರುತ್ತೆ ಅಂತ. ಆದರೆ ಇದು ಕೊನೆಗೂ ನಿಜ ಆಯಿತು ನೋಡಿ. ಹತ್ತೊಂಬತ್ತನೇ ಕಂತು ಯಶಸ್ವಿಯಾಗಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ. ಮೊದಲನೇ ಹಂತದಲ್ಲಿ ಯಾವ್ಯಾವ ಜಿಲ್ಲೆಗೆ ಬಿಡುಗಡೆ ಆಗಿದೆ ಅಂತ ಅನ್ನೋದನ್ನು ನಾವಿವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರ. ಅದಕ್ಕಿಂತ ಮೊದಲು ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ವಿಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ನಮಗೂ ಕೂಡ ಗೃಹಲಕ್ಷ್ಮಿಯ ಹಣ ಅವಾಗ ಬರುತ್ತೆ ಇವಾಗ ಬರುತ್ತೆ ಅಂತ ಹೇಳಿ ಹೇಳಿ ನಾವು ಸುಮ್ಮ ಸುಮ್ಮನೆ ಹೇಳ್ತಿರ್ಲಿಲ್ಲ. ಎಲ್ಲ ಕಡೆಯೂ ಕೂಡ ಸರ್ಚ್ ಮಾಡಿ, ಅಂದರೆ ನ್ಯೂಸಲ್ಲಿ ಯಾವ್ಯಾವ ವಿಷಯ ಬರುತ್ತೆ ಎಲ್ಲನೂ ಕೂಡ ತಿಳ್ಕೊಂಡು ನಾವು ನಿಮಗೆ ವೀಡಿಯೋನ ಮಾಡಿ ತಿಳಿಸ್ತಾ ಇದ್ವಿ. ನಮಗೂ ಕೂಡ ವೀಡಿಯೋನ ಮಾಡಿ ಮಾಡಿ ಸಾಕೋಗೋಗ್ಬಿಟ್ಟಿತ್ತು. ನಿಮಗೂ ಕೂಡ ಇವಾಗ ಬರುತ್ತೆ ಹಣ ಅವಾಗ ಬರುತ್ತೆ ಹಣ ಅಂತ ನೀವು ಕೂಡ ಹಣನ ಯಾವಾಗ ಬರುತ್ತೆ ಅಂತ ಅಂದ್ಬಿಟ್ಟು ಕಾದು ಕೂತ್ಕೊಂಡಿದ್ರಿ. ಆದರೆ ಈಗ ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ಸಿಕ್ಕೇ ಬಿಡ್ತು ಸ್ನೇಹಿತರೆ. ಈಗ ಗೃಹಲಕ್ಷ್ಮಿ ಹತ್ತೊಂಬತ್ತನೇ ಕಂತಿನ ಹಣನ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದೆ. ಹಾಗಿದ್ರೆ ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂತ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳಿದ್ದೆ. ಬನ್ನಿ ನೋಡ್ಕೊಂಡು ಬರೋಣ. ಈಗ ನೋಡಬೇಕು ಅಂತಂದರೆ ರಾಯಚೂರು ಜಿಲ್ಲೆಗೆ ಬಂದಿದೆ ಅಂತ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸಿದ್ದಾರೆ. ಟೆಲಿಗ್ರಾಮ್ ಗ್ರೂ ಗ್ರೂಪಲ್ಲಿ ಹನ್ನೊಂದು ಗಂಟೆಗೆ ಬಂದಿದೆ ಅಂತ ಹೇಳಿದ್ದಾರೆ. ಮೈಸೂರು ಡಿಸ್ಟಿಕ್ಕು ಕೂಡ ನಿನ್ನೆ ಸಾಯಂಕಾಲ ನಾಲ್ಕು ಗಂಟೆಗೆ ಬಂದಿದೆ ಸ್ನೇಹಿತರೆ. ಮಂಡ್ಯ ಜಿಲ್ಲೆಗೂ ಕೂಡ ಬಂದಿದೆ. ಮೈಸೂರು, ಮಂಡ್ಯ, ಬೆಳಗಾವಿ ಈ ಮೂರು ಡಿಸ್ಟಿಕ್ಕು ಕೂಡ ಒಂದೇ ಬಾರಿಗೆ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಒಂದೇ ಬಾರಿಗೆ ಬಿಡುಗಡೆ ಆಗಿದೆ. ಕಲಬುರಗಿಗೂ ಕೂಡ ಬಿಡುಗಡೆ ಆಗಿದೆ. ವಿಜಯಪುರ, ಮಂಗಳೂರು, ಹಾವೇರಿ ಜಿಲ್ಲೆಗೂ ಕೂಡ ಬಿಡುಗಡೆ ಆಗಿದೆ. ಬೆಂಗಳೂರು ಜಿಲ್ಲೆಗೂ ಕೂಡ ಬಿಡುಗಡೆ ಆಗಿದೆ. ರಾಮನಗರ ಜಿಲ್ಲೆಗೂ ಕೂಡ ಬಿಡುಗಡೆ ಆಗಿದೆ. ಇನ್ನು ಹೇಳಬೇಕು ಅಂತಂದರೆ ಬಿಡುಗಡೆ ಆಗಿದೆ ಅಂದರೆ ಪೂರ್ಣ ಪ್ರಮಾಣದಲ್ಲಿ ಎಲ್ರಿಗೂ ಬಿಡುಗಡೆ ಆಗಿದೆ ಅಂತ ಅಲ್ಲ, ಕೆಲವೊಂದಿಷ್ಟು ಜನಕ್ಕೆ ಬಿಡುಗಡೆ ಆಗಿದೆ. ನಿಮಗೂ ಕೂಡ ಬಿಡುಗಡೆ ಆಗುತ್ತೆ. ರಾಮನಗರ ಜಿಲ್ಲೆಗೂ ಕೂಡ ಬಿಡುಗಡೆ ಆಗಿದೆ. ಉಡುಪಿ ಜಿಲ್ಲೆಗೂ ಕೂಡ ಬಿಡುಗಡೆ ಆಗಿದೆ. ದಕ್ಷಿಣ ಕನ್ನಡ, ಮಂಗಳೂರು ಜಿಲ್ಲೆಗೂ ಕೂಡ ಬಿಡುಗಡೆ ಆಗಿದೆ. ಆನೇಕಲ್ಗೂ ಕೂಡ ಬಿಡುಗಡೆ ಆಗಿದೆ. ಯಾದಗಿರಿ, ಕೊಪ್ಪಳ ಆಗಿರ್ಬೋದು, ಕೋಲಾರ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ದಾವಣಗೆರೆ, ಬೆಂಗಳೂರು ಗ್ರಾಮಾಂತರ, ಗುಲ್ಬರ್ಗ, ಚಾಮರಾಜನಗರ, ವಿಜಯಪುರ, ಹಾಸನ, ಉತ್ತರ ಕನ್ನಡದವ್ರು ಕೂಡ ಬಿಡುಗಡೆ ಆಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿದ್ದಾರೆ. ಕೊಡಗೋರ್ಗೂ ಕೂಡ ಬಿಡುಗಡೆ ಆಗಿದೆ. ಆದಷ್ಟು ಬೇಗ ಎಲ್ರಿಗೂ ಕೂಡ ಯಾರ್ಯಾರು ಬಿಡುಗಡೆ ಆಗಿಲ್ವೋ ಅವ್ರಿಗೂ ಕೂಡ ಬಿಡುಗಡೆ ಆಗುತ್ತೆ. ಆದರೆ ಸ್ವಲ್ಪ ತಡ ಆಗುತ್ತೆ ಅಷ್ಟೇ. ಒಂದೇ ಬಾರಿಗೆ ಎಲ್ರಿಗೂ ಪೂರ್ಣ ಪ್ರಮಾಣದಲ್ಲಿ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇಲ್ಲ. ಇಷ್ಟು ಜಿಲ್ಲೆಗೂ ಬಿಡುಗಡೆ ಶುರುವಾಗಿದೆ ಸ್ನೇಹಿತರೆ. ಈಗ ಯಾರ್ಯಾರಿಗೆ ಹಣ ಬಿಡುಗಡೆ ಆಗಿಲ್ವೋ ಅವರು ಏನು ಮಾಡಬೇಕಪ್ಪ ಹಾಗಿದ್ರೆ ಅಂತ ಅಂದರೆ ನಿಮಗೂ ಕೂಡ ಬಿಡುಗಡೆ ಆಗಿರ್ಬೋದು. ಆದರೆ ಕೆಲವೊಂದು ಬಾರಿ ಮೊಬೈಲ್ಗೆ ಮೆಸೇಜ್ ಬಂದಿರಲ್ಲ. ಮೆಸೇಜ್ ಬರೋದು ಸ್ವಲ್ಪ ತಡವಾಗಿರುತ್ತೆ. ಹಾಗಂತ ಅಕೌಂಟ್ಗೆ ಹಣ ಜಮೆ ಆಗೇ ಇಲ್ಲ ಅಂತಲ್ಲ. ಒಂದು ಬಾರಿ ನಿಮ್ಮ ಅಕೌಂಟನ್ನು ಚೆಕ್ ಮಾಡಿ ನೋಡ್ಕೊಳ್ಳಿ. ಹಣ ಎರಡು ಸಾವಿರ ಹಣ ಬಂದೇ ಬಂದಿರುತ್ತೆ ಪಕ್ಕ. ರಾಜ್ಯ ಸರ್ಕಾರದ ಮೇಲೆ ನಂಬಿಕೆ ಇಡಿ, ಹಣ ಎಲ್ರಿಗೂ ಕೂಡ ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಇವಾಗ ಮಳೆ ವಾತಾವರಣ ಆಗಿರ್ಬೋದು, ಎಷ್ಟೊಂದು ಮಳೆ ಚಂಡಮಾರುತ ಎದ್ದಿರೋ ಕಾರಣದಿಂದ ಹಣನ ಬಿಡುಗಡೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸಾಕಷ್ಟು ಕಡೆ ಮಳೆಯಿಂದ ಎಷ್ಟೋ ಜನ ಈಗ ದಿನಗೂಲಿ ಇವತ್ತು ಕೆಲಸ ಮಾಡಿದ್ರೆ ಉಂಟು, ಕೆಲಸ ಮಾಡಿದ್ರೆ ಇಲ್ಲ ಅಂತ ಅನ್ನೋರ್ಗೂ ಕೂಡ ಅನೇಕ ಜನರಿಗೆ ಇದು ಹಣ ಬಿಡುಗಡೆ ಆಗಿರುವ ಕಾರಣ ತುಂಬಾ ಉಪಯೋಗ ಆಗ್ತಿದೆ ಅಂತಲೇ ಹೇಳಬಹುದು. ಅನೇಕ ಜನ ಕೂಲಿ ಕಾರ್ಮಿಕರಿಗೂ ಕೂಡ ಇದು ತುಂಬಾ ದೊಡ್ಡ ಅಮೌಂಟು. ದೊಡ್ಡ ದೊಡ್ಡ ಶ್ರೀಮಂತರಿಗೆ ಇದು ದೊಡ್ಡ ಅಮೌಂಟ್ ಇಲ್ಲದೆ ಇರ್ಬೋದು, ಆದರೆ ಬಡವರಿಗೆ ಇದು ತುಂಬಾ ದೊಡ್ಡ ಅಮೌಂಟು. ಈಗ ಒಂದು ಗಾರೆ ಕೆಲ್ಸಕ್ಕೆ ಹೋಗ್ತಾರೆ ಅಂತ ಅಂದ್ಕೊಳ್ಳಿ, ಒಂದು ಗಾಳೆ ಗಾರೆ ಕೆಲ್ಸಕ್ಕೆ ಹೋದರೆ ತಿಂಗ್ ದಿನಕ್ಕೆ ಬರೀ ಏಳ್ನೂರು ರೂಪಾಯಿ ಕೊಡ್ತಾರೆ. ಏಳ್ನೂರು ರೂಪಾಯಿ ಕೊಡಬೇಕು ಅಂತಂದರೆ ಎಷ್ಟು ಕಷ್ಟಪಟ್ಟು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೆಲಸ ಮಾಡಬೇಕು. ಎರಡು ದಿವಸ ಮೂರು ದಿವಸ ಕೆಲಸನ ಮಾಡಬೇಕಾಗತ್ತೆ ಸ್ನೇಹಿತರ. ಅಂಥವ್ರಿಗೆಲ್ರಿಗೂ ಕೂಡ ಇದು ತುಂಬಾ ದೊಡ್ಡ ಅಮೌಂಟು. ಈಗ ಕರೆಂಟ್ ಬಿಲ್ ಕಟ್ಟೋದಕ್ಕೆ ಆಗಿರಬಹುದು, ತುಂಬಾ ಕಷ್ಟ ಬಿದ್ದು ಕರೆಂಟ್ ಬಿಲ್ನ ಕಟ್ತಾಯಿದ್ರು ಕೆಲಸ ಮಾಡಿಬಿಟ್ಟು. ಆದರೆ ಅವ್ರಿಗೂ ಕೂಡ ಫ್ರೀಯಾಗಿ ಕರೆಂಟ್ ಬಿಲ್ನ ಬರೋ ಥರ ಮಾಡಿಕೊಟ್ಟಿದ್ದಾರೆ ನಮ್ಮ ರಾಜ್ಯ ಸರ್ಕಾರದವ್ರಿಗೆ. ಒಂದು ಜೈಕಾರ ಇರಲಿ. ಸ್ವಲ್ಪ ತಡವಾಗಬಹುದು, ಅಮೌಂಟು ಬಂದೇ ಬರುತ್ತೆ ಸ್ನೇಹಿತರೆ. ಯಾರು ಕೂಡ ವರಿನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ರಾಜ್ಯ ಸರ್ಕಾರದ ಮೇಲೆ ನಂಬಿಕೆ ಇಡಿ. ಇದು ಮಹಿಳಾ ಸಬಲೀಕರಣಕ್ಕೋಸ್ಕರನೇ ಜಾರಿಗೆ ತಂದಿರುವ ಯೋಜನೆ ಆಗಿರುವುದರಿಂದ ರಾಜ್ಯ ಸರ್ಕಾರ ಹಣನ ಬಿಡುಗಡೆ ಮಾಡೇ ಮಾಡುತ್ತೆ ಎಂದು ನಾನು ಪ್ರತಿ ಸಲ ವೀಡಿಯೋನ ಮಾಡಿ ಮಾಡಿ ಹಾಕ್ತಾಯಿದ್ದೆ. ನೀವು ಕೂಡ ಅದಕ್ಕೆ ಒಳ್ಳೊಳ್ಳೆ ರೆಸ್ಪಾನ್ಸ್ನ ಕೊಟ್ಟಿದ್ದೀರಾ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಮುಂದೆ ಯಾವ್ಯಾವುದು ಹೊಸ ಹೊಸ ಅಪ್ಡೇಟ್ ಬಂದರೂ ಕೂಡ, ಅಂದರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವುದೇ ರೀತಿ ಬದಲಾವಣೆ ಆದರೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಮುಂದಿನ ಕಂತು ಇಪ್ಪತ್ತನೇ ಕಂತಾಗಿರ್ಬೋದು, ಇಪ್ಪತ್ತೊಂದನೇ ಕಂತಾಗಿರ್ಬೋದು, ಇದೇ ರೀತಿ ರಾಜ್ಯ ಸರ್ಕಾರ ಹಣ ತಡವಾದರೆ ಯಾವುದಕ್ಕೋಸ್ಕರ ಹಣ ತಡವಾಗ್ತಿದೆ, ಇನ್ನು ಮುಂದಿನ ಕಂತು ಯಾವಾಗ ಬರುತ್ತೆ ಅಂತ ಅನ್ನೋದ್ರ ಬಗ್ಗೆ ಕೂಡ ನಾನು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಮಾಡ್ತೇನೆ ಇರ್ತೀನಿ ಸ್ನೇಹಿತರೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬು ಫ್ರೀ ಫ್ರೀ ಇರುತ್ತೆ, ಯಾವುದೇ ರೀತಿಯ ಅಮೌಂಟ್ನ ಕಟ್ಟಬೇಕಾಗಿಲ್ಲ. ಕೆಲವೊಬ್ರು ಅಂದ್ಕೊಂಡಿರ್ತಾರೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅಮೌಂಟ್ನ ಕಟ್ಟಬೇಕಾಗುತ್ತೆ ಅಂತ, ಯಾವುದೇ ರೀತಿಯ ಅಮೌಂಟ್ ಇಲ್ಲ, ಫ್ರೀ. ಹಾಗೆ ಅನ್ನಭಾಗ್ಯ ಹಣ ಇನ್ನು ಡಿಸೆಂಬರ್ ತಿಂಗಳು ಜನವರಿ ತಿಂಗಳು ಅನ್ನಭಾಗ್ಯ ಹಣನೂ ಕೂಡ ಬಿಡುಗಡೆ ಆಗಿಲ್ಲ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ. ಅವ್ರಿಗೂ ಕೂಡ ಅತಿ ಶೀಘ್ರದಲ್ಲಿ ಹಣ ಬಿಡುಗಡೆ ಹಾಗೆ ಆಗುತ್ತೆ ಸ್ನೇಹಿತರೆ. ಯಾರು ಕೂಡ ವರಿನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.